ಕಾರ್ಕಳದ ಒಂದು ಹೃದಯ ಭಾಗದಲ್ಲಿ ಇಂಥ ಒಂದು ಇನ್ಸ್ಟಿಟ್ಯೂಟ್ ಮಾಡಬೇಕು, ಇಷ್ಟೊಂದು ಮಕ್ಕಳಿಗೆ ಒಂದು ಆಸರೆಯಾಗುವಂಥ ಒಂದು ಸಂಸ್ಥೆಯನ್ನು ಮಾಡಬೇಕಂತ ಆಗಿನ ಕಾಲದ ಇಮ್ತಿಯಾಜ್ ಅಹಮದ್ ಅವರ ಕುಟುಂಬಸ್ಥರು, ಅವರ ಹಿರಿಯರು ದೊಡ್ಡ ಕನಸನ್ನು ಕಟ್ಟಿ ಮಾಡಿದ್ದಾರೆ. ಅದನ್ನು ಬೆಳೆಸುವಂಥ ದೊಡ್ಡ ಕೆಲಸವನ್ನು ನಮ್ಮ ಆತ್ಮೀಯ ಮಿತ್ರರು, ನಮ್ಮ ಎಲ್ಲ ಒಂದು ವಿಷಯದಲ್ಲಿಯೂ ಬೆನ್ನೆಲುಬಾಗಿರುವ ಇಮ್ತಿಯಾಜ್ ಅಹಮದ್ ಅವರು ಇದನ್ನು ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಹೋಗುವುದನ್ನು ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೇವೆ. ಖಂಡಿತ ಕೇವಲ ಇನ್ಸ್ಟಿಟ್ಯೂಟ್ನ ಬಗ್ಗೆ ಮಾತ್ರ ಅಲ್ಲ, ಅವರೊಬ್ಬ ಸಮಾಜ ಚಿಂತಕರಾಗಿ ಇಲ್ಲಿ ಯಾರೇ ಬಡ ಮಕ್ಕಳು ಬಂದ್ರೂ ಅವರು ವಿದ್ಯೆಯಲ್ಲಿ ವಂಚಿತರಾಗಬಾರ್ದಂತ ದೊಡ್ಡ ಉದ್ದೇಶವನ್ನು ಇಟ್ಕೊಂಡು ಅವರಲ್ಲಿ ದುಡ್ಡು ಇಲ್ಲ ಇದ್ದರೂ ಅವರನ್ನು ಸೇರಿಸಿ ಶಾಲೆಗೆ ಸೇರಿಸಿ ಅವರು ವಿದ್ಯೆ ಕೊಡುವ ದೊಡ್ಡ ಕೆಲಸವನ್ನು ಇಮ್ತಿಯಾಜ್ ಅಹಮದ್ ಅವರಲ್ಲಿ ಮಾಡ್ತಿದ್ದಾರೆ ಅಂತೇಳಿ ಸಹ ನಾನು ಹಲವಾರು ಬಾರಿ ಕೇಳಿದ್ದೇನೆ. ಖಂಡಿತ ನಿಮ್ಮ ಏನು ಸೇವೆ ಉಂಟು ಅದು ಮುಂದಿನ ದಿನದಲ್ಲಿ ಸಹ ಉತ್ತಮ ರೀತಿಯಲ್ಲಿ ಮೂಡಿ ಬರಲಿ. ಹಾಗೆ ಇಲ್ಲಿ ಸ್ಕೂಲಿನ ಒಳಗೆ ಬರುವಾಗ ಇಲ್ಲ ಎಲ್ಲ ಅಧ್ಯಾಪಕ ವೃಂದದವರು ನಮ್ಮನ್ನು ಒಂದು welcome ಮಾಡಿದ ರೀತಿಯನ್ನು ನೋಡಿ ತುಂಬ ಸಂತೋಷವಾಯಿತು. ಆ ನಗು ಇದ್ದರೆ ಮಾತ್ರ, ಆ ಒಂದು ಉತ್ತಮವಾದ ಒಂದು ಅವರ ಸಂಸ್ಕಾರ ಸಂಸ್ಕೃತಿ ಇದ್ದರೆ ಮಾತ್ರ ಆ ಇನ್ಸ್ಟಿಟ್ಯೂಟ್ ಬೆಳಗ್ತದೆ ಅಂತ ಹೇಳಲಿಕ್ಕೆ ಇದೇ ಒಂದು ಉತ್ತಮವಾದ ಉದಾಹರಣೆ. ಖಂಡಿತ ನಾನು ವಿದ್ಯಾರ್ಥಿಗಳಲ್ಲಿ ಮತ್ತೆ ತುಂಬ ಜನ ತಾಯಂದಿರು ಬಂದಿದ್ದೀರಾ, ಮಾತೆಯರಿದ್ದೀರಾ. ಮಾತೆಯರು ಎಲ್ಲಿದ್ದಾರೆ ಅಲ್ಲಿ ನಾವು ಏನಾದರೂ ಮಾತನ್ನು ಹೇಳಿದ್ರೆ ಅದು ಖಂಡಿತ ತಗೊಂಡೋಗಿ ಮನೆಯಲ್ಲಿ ಮುಟ್ಟಿಸ್ತಾರೆ, ಅದು ಕೊನೆ ತನಕ ಇಟ್ಕೊಳ್ತಾರೆ. ಈಗ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕೊಡುವುದನ್ನು ಯಾರು ನಾವು ಮನೆಯಲ್ಲಿ ಏನು ಹೇಳಬೇಕಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಆ ಇನ್ಸ್ಟಿಟ್ಯೂಟು ಅಥವಾ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಬೇರೆ ಬೇರೆ ತರಹದಲ್ಲಿ ಮಕ್ಕಳು ಪಡ್ಕೊಳ್ತಾರೆ. ಆದರೂ ಮಕ್ಕಳಿಗೆ ಸಂಸ್ಕಾರಯುತವಾಗಿ ಸಂಸ್ಕಾರ ಹಾಗೂ ಸಂಸ್ಕೃತಿಯನ್ನು ಕೊಡುವಂತ ದೊಡ್ಡ ಕೆಲಸವನ್ನು ಇವತ್ತು ನಾವು ಮನೆಯಲ್ಲಿ ಮಾಡಬೇಕಾಗಿದೆ. ಯಾಕಂದ್ರೆ ಹಿಂದೆ ಶಾಲೆಯಲ್ಲಿ ನಾವೆಲ್ಲ ಬೆತ್ತದಲ್ಲಿ ಒಂದೊಂದು ಬೆತ್ತ, ಎರಡೆರಡು ಬೆತ್ತವನ್ನು ಹುಡಿ ಮಾಡ್ಕೊಂಡವರು. ಅದರಿಂದ ಇವತ್ತು ಗಟ್ಟಿಯಾಗಿದ್ದೇವೆ ಕನ್ನಡ ಮೀಡಿಯಂ ಅಲ್ಲಿ ಓದುವಾಗ. ಇವತ್ತು ಬೆಟ್ಟ ಮುಟ್ಟಿಸಿದ್ರೆ ನಾಳೆ ಟೀಚರ್ ಸಸ್ಪೆಂಡ್, ಮಗು ಸಸ್ಪೆಂಡ್ ಅಲ್ಲ. ಎಂತ ಒಂದು ವಿಪರ್ಯಾಸದಲ್ಲಿ ಇದ್ದೇವೆ. ಆದ್ರೂ ಮನೆಯಲ್ಲಿ ಬೆತ್ತ ಹಿಡಿದ್ರೆ ಯಾರು ಕೇಳುವುದಿಲ್ಲ. ನೀವು ಯಾವತ್ತು ಬೆತ್ತವನ್ನು ಹಿಡಿಯುವುದಿಲ್ವಾ ಆವತ್ತು ನಿಮ್ಮ ಮಕ್ಕಳನ್ನು ನೀವೇ ಹಾಳು ಮಾಡ್ಕೊಂಡಿದ್ದೀರ ಅಂತ ತಿಳ್ಕೊಳ್ಬೇಕು. ಈ ಕೆಲಸವನ್ನು ಮಾಡಿ ಮಕ್ಕಳನ್ನು ನಾಳೆ ಏನಾದರೂ ಮಗು ಹಾಳಾದ್ರೆ ಅದು ಖಂಡಿತ ಮಗುವಿನ ತಪ್ಪಲ್ಲ, ಅದು ತಂದೆ ತಾಯಿಯ ತಪ್ಪಂತ ನಾನು ಹೇಳ್ತೇನೆ. ನಾವು ಬಹಳ ವೇಗವಾದ ಜಗತ್ತಲ್ಲಿದ್ದೇವೆ. ಎಷ್ಟು ಸ್ಪೀಡ್ ಇದ್ದೇವೆ ಅಂತ ನಮಗೆ ಗೊತ್ತಿಲ್ಲ, ಯಾಕಿದ್ದೇವೆ ಅಂತ ಮತ್ತೆ ತಿರುಗಿ ನೋಡಿದ್ರೆ ಮನುಷ್ಯ ಪುನಃ ಆಲೋಚನೆ ಮಾಡಬೇಕಾಗ್ತದೆ. ಅಂತ ಜಗತ್ತಲ್ಲಿ ನಮ್ಮ ಮಕ್ಕಳನ್ನು ಆ PUC ತನಕ, ಇಲ್ಲಿ ಮಕ್ಕಳಿಗೆ KGಯಿಂದ PUC ತನಕ ವಿದ್ಯಾಭ್ಯಾಸ ಇದೆ. ಆ ಪ್ರತಿಯೊಂದು ಹಂತದಲ್ಲಿಯೂ ಅಲ್ಲಿ ತನಕ ಅವರು ತಗೊಂಡೋಗಿ ಮುಟ್ಟಿಸೋದು. ಎಷ್ಟು ಮುದ್ದು ಮಾಡ್ತೇವೋ ಅಷ್ಟೇ ಗುದ್ದಬೇಕು. ಖಾಲಿ ಮಕ್ಕಳಿಗೆ ಹೊಟ್ಟೆಗೆ ಮಾತ್ರ ಅಲ್ಲ, ಸ್ವಲ್ಪ ತಲೆಗೆ ಹಾಕುವ, ಜಾಸ್ತಿ ಹಾಕುವ ಕೆಲಸವನ್ನು ಮನೆಯವರು ಮಾಡಿದರೆ ಖಂಡಿತ ಉತ್ತಮವಾದ ಸಮಾಜ ನಿರ್ಮಾಣ ಆಗ್ತದೆ. ಆ ನಿಟ್ಟಿನಲ್ಲಿ ಈ ವಿದ್ಯಾಸಂಸ್ಥೆ ಒಳ್ಳೆಯ ಕೆಲಸವನ್ನು ಮಾಡ್ತಿದೆ. ಆದರೆ ವಿದ್ಯಾಸಂಸ್ಥೆ ಕರೆತರುವ ಎಲ್ಲ ಪೇರೆಂಟ್ಸ್ ಆ ಕೆಲಸವನ್ನು ಜಾಸ್ತಿ ಮಾಡಿದಾಗ ಆ ಮಕ್ಕಳ ಹತ್ರ ಒಳ್ಳೆಯ ನಾವು ಒಂದು ಮುಂದಿನ ಜನಾಂಗವನ್ನು ನೋಡ್ಬೋದು ಅಂತ ಹೇಳುತ್ತಾ, ಮುಂದಿನ ದಿನದಲ್ಲಿ ಸಹ ಈ ವಿದ್ಯಾಸಂಸ್ಥೆಯಿಂದ ಇದರಿಗಿಂತಲೂ ಒಳ್ಳೆ ರೀತಿಯ ಬೇರೆ ಬೇರೆ ಕಾರ್ಯಕ್ರಮವನ್ನು ಮಾಡುವ ಶಕ್ತಿ ಭಗವಂತನವರಿಗೆ ನೀಡಲಿ. ಖಂಡಿತ ಈಗ ಇಲ್ಲಿ ಯಾರು ನಮ್ಮ ಸಮನ್ವಿತ ಶೆಟ್ಟಿ ಅವರು ಹಾಗೆ ಚಂದ್ರಶೇಖರ್ ಅವರು ಇದ್ದಾರೆ, ಅವರೆಲ್ಲ ಈ ಇನ್ಸ್ಟಿಟ್ಯೂಟಿನ ಸ್ಟೂಡೆಂಟ್ ಅಂತ ಹೇಳಿದ್ರು. ನಾನು ಎಲ್ಲ ಮಕ್ಕಳಿಗೆ ಹೇಳುದು, ಮುಂದೊಂದು ದಿನ ನೀವು ಸಹ ಈ ಚೇರಲ್ಲಿ ಬಂದು ಕುತ್ಕೊಳ್ಬೇಕು, ಆಗಲೇ ನೀವೊಂದು ಕಲ್ತದಕ್ಕೆ ಸಾರ್ಥಕತೆ ಆಗೋದು. ನೀವು ಸಹ ಸಮಥಿಂಗ್, ನೀವು ಸಹ ದೊಡ್ಡದನ್ನು ಅಚೀವ್ ಮಾಡುವ ಕನಸನ್ನು ಕಾಣಬೇಕು. ಖಂಡಿತ ಯಾವುದು ವಿದ್ಯೆ, ಖಾಲಿ ವಿದ್ಯೆಯಲ್ಲಿ ಸಿಗುವ ಮಾರ್ಕೆ ಮುಖ್ಯ ಅಲ್ಲ, ನೀವು ಯಾರು ವಿಚಲಿತರಾಗಬಾರ್ದು. ಪ್ರತಿಯೊಂದು ಹಂತದಲ್ಲಿಯೂ ಮಾರ್ಕನ್ನು ಇಂಪ್ರೂವ್ ಮಾಡ್ಬೋದು. 8ರಲ್ಲಿ ಸಿಗಲಿಲ್ಲ 9ರಲ್ಲಿ ಟ್ರೈ ಮಾಡಿ, 9ರಲ್ಲಿ ಸಿಗಲಿಲ್ಲ SLCಯಲ್ಲಿ ಟ್ರೈ ಮಾಡಿ, ಅಲ್ಲಿ ಆಗಿಲ್ವಾ PUCಯಲ್ಲಿ ಮಾಡಿ, PUC ಆಗಿಲ್ವಾ ಇಂಜಿನಿಯರಿಂಗ್ ಮಾಡಿ. ನೀವೇನು ತಲೆ ಕೆಡಿಸ್ಕೊಳ್ಬಾರ್ದು. ಮಾರ್ಕ್ ಖಾಲಿ ನಂಬರ್ ಮಾತ್ರ. ನಮ್ಮ ದಿನ ಇವತ್ತಿನ ಈ ಸಮಯ ತನಕ ಮಾತ್ರ ಸಮಯ ಕಳೆದು ಹೋಗಿದೆ, ನಾಳೆಯಿಂದ ಅಥವಾ ಈ ಮಿನಿಟಿಂದ ಹೊಸ ಜೀವನ ಬರ್ತದೆ. ಹಾಗಂತ ತಿಳಿದು ಜೀವನವನ್ನು ಮಾಡಬೇಕು. ಯಾರು ಯಾವುದೇ ವಿಷಯಕ್ಕೆ ಡೆಸ್ಪರೇಟ್ ಆಗಿದೆ, ತುಂಬಾ ಗಟ್ಟಿ ಮನಸ್ಸಿಂದ ಇದ್ರೆ ಉತ್ತಮವಾದ ಸಮಾಜ ಇದೆ. ನಾನು ಎಲ್ಲಿ ಸಹ ಹೋದಲ್ಲಿ ಹೇಳಿದುಂಟು, ನಾವೊಂದು ಭೂಲೋಕದ ಸ್ವರ್ಗದಲ್ಲಿದ್ದೇವೆ. ಈ ಸೌತ್ ಕೆನರಾ ಉಡುಪಿ ಅಂದ್ರೆ ಭೂಲೋಕದ ಸ್ವರ್ಗ. ಇಲ್ಲಿ ಜಗತ್ತಿನಲ್ಲಿರುವ ಬೇರೆ ಬೇರೆ ಕಡೆಯಲ್ಲೂ ಇದ್ದಾರೆ. ಅಮೆರಿಕ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ಸೌದಿ ಇರ್ಬೋದು, ದುಬೈ ಇರ್ಬೋದು. ಕೆಲವು ಕಡೆ ಬಿಸಿಲಲ್ಲಿ ನಿಲ್ಲಿಕ್ಕಾಗುದಿಲ್ಲ, ಕೆಲವು ಸಲ ಚಳಿಯಲ್ಲಿ ನಿಲ್ಲಿಕ್ಕಾಗುದಿಲ್ಲ. ಇಂಥ ವಿಪರ್ಯಾಸದ ಜಾಗದಲ್ಲಿದ್ದೇವೆ. ಆದ್ರೂ ನಾವೊಂದು ಉತ್ತಮವಾದ ಜಾಗದಲ್ಲಿ ದೇವರು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ ಬದುಕಲಿಕ್ಕೆ. ಅದನ್ನು ನಾವು ಮೈಗೂಡಿಸಿಕೊಳ್ಳುವುದು ನಮ್ಮ ಕೆಲಸ. ಅದನ್ನು ಹೇಗೆ ನಾವು ನಮ್ಮ ಆಸೆಯನ್ನು ಇತಿಮಿತಿಯಲ್ಲಿ ಇಟ್ಕೊಂಡು ಮಾಡ್ತೇವೆ ಅನ್ನೋದು ಮುಖ್ಯ. ಆ ದೃಷ್ಟಿಯಲ್ಲಿ ಉತ್ತಮವಾದ ಜಾಗದಲ್ಲಿದ್ದೇವೆ. ಒಳ್ಳೆಯ ರೀತಿಯಲ್ಲಿ ಬರುವ ಮಕ್ಕಳಿಗೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಸಿಗಲಿ, ಅವರ ಬಾಳು ಜೀವನ ಒಳ್ಳೇದಾಗ್ಲಿ. ಖಂಡಿತ ಇಮ್ತಿಯಾಜ್ ಅಹಮದ್ ಅವರೇ, ನೀವೇನೊಂದು ಕನಸೊತ್ತು ಇನ್ಸ್ಟಿಟ್ಯೂಟ್ ಅನ್ನು ತಗೊಂಡು ಹೋಗ್ತಿದ್ದೀರಾ, ಅದು ಹಾಗೆ ರಾಮಚಂದ್ರ ನೆಲ್ಲಿಕಾರ್ ಹಾಗೆ ಲಲಿತಾ ಮೇಡಮ್ ಅಂತ ಒಳ್ಳೆಯ ಒಂದು ಲೀಡರ್ಶಿಪ್ ಇರುವ ಹೆಡ್ ಮಾಸ್ಟರ್ಸ್ ಹಾಗೂ ಟೀಚರ್ಸ್ ಇದ್ದಾರೆ. ಅವರ ನೇತೃತ್ವದಲ್ಲಿ ಶಾಲೆ ಒಳ್ಳೆ ಬೆಳಗಲಿ. ಖಂಡಿತ ನೀವು ಮಾಡುವ ಎಲ್ಲ ಒಳ್ಳೆಯ ಕೆಲಸದಲ್ಲಿ ಯಾವತ್ತೂ ನಿಮ್ಮ ಜೊತೆಗೆ ಇದ್ದೇನೆ ಅಂತ ಹೇಳುತ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.